Hi guys, welcome back to my channel. Friends, ಇವತ್ತು ಎಂಬ್ರಾಯಿಡರಿ ವರ್ಕ್ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿನ ಕೊಡೋಕೆ ಬಂದಿದ್ದೀನಿ.
ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇವತ್ತು ಟೈಲರ್ಗಳಿಗೆ ಹಾಗೂ ವರ್ಕ್ ಮಾಡೋರಿಗೆ ಒಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ನಾನು ಯಾವ ರೀತಿ ಕಲಿತೆ, ನೀವು ಯಾವ ರೀತಿ ಕಲಿಬೋದೋ ನೋಡಿಕೊಂಡು ನೀವು ಉಪಯೋಗ ಆಗೋದಾದರೆ ಯೂಸ್ ಮಾಡ್ಕೊಳ್ಳಿ friends.
Hi guys, welcome back to my channel. Friends, ಇವತ್ತು ನಾನು ನಿಮಗೆ ಈ ರೀತಿ ಎಂಬ್ರಾಯಿಡರಿ ವರ್ಕ್ಗಳನ್ನ ನಾವು ಯಾವ ರೀತಿ ಕಲಿಬೇಕು, ನಾನು ಯಾರ ಹತ್ರ ಕಲಿತೆ, ಹೀಗೆ ನಿಮಗೆ ಮಾಹಿತಿನ ಕೊಡ್ತೀನಿ ಇವತ್ತು. ನೋಡಿ, ಈ ಡಿಸೈನ್ ಹೇಗಿದೆ, ನಾನು ಎಲ್ಲದಕ್ಕೂ ಮ್ಯಾಚ್ ಆಗಲಿ ಅಂತ ಪಿಂಕ್ಗೆ ಬರೀ ಗೋಲ್ಡಲ್ಲಿ ಹಾಕೊಳ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇದು ಬ್ಯಾಕ್ ನೆಕ್ ಡಿಸೈನ್ ನೋಡಿ. ಫ್ರೆಂಡ್ಸ್ ನೋಡಿ, ನೀವು ಯಾರಾದರೂ ಹೀಗೆ ವರ್ಕ್ನ ಕಲಿಬೇಕು ಅಂತ ಅಂದ್ಕೊಂಡಿದ್ರೆ ನೋಡಿ, ಇದು ಬ್ಯಾಕ್ ನೆಕ್, ಇದು ಫ್ರಂಟ್. ನೋಡಿ, ಸ್ಲೀವ್ಗೆ ಈ ರೀತಿ ಸಿಂಪಲ್ ಆಗಿರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಸಿಂಪಲ್ ಆಗಿ ಹೀಗೆ ಮಾಡಿಕೊಟ್ಟಿದ್ದೀನಿ. ನೋಡಿ ನೋಡಿ ಈ ರೀತಿ ಸ್ಲೀವ್ಗೆ ಮಾಡ್ಕೊಂಡಿದ್ದೀನಿ. ನೋಡಿ ಹೀಗೆ ನೀವು ಹೀಗೆ ವರ್ಕ್ ಹಾಕೋದನ್ನ ಕಲಿಬೇಕು ಅಂತ ಅಂದರೆ ನೋಡಿ, ಈಗ ಈ ರೀತಿ ಮಾಡ್ತಿದ್ದೀನಿ ಅಂದರೆ ನಾನು ನಮ್ಮ ಗುರುಗಳು ಅಂದರೆ ನಾನು ಅಕ್ಕ ಅಂತಲೇ ಕರೆಯೋದು ಅವ್ರನ್ನ, ಅನು ಮೇಡಮ್ ಅಂತ ಅವ್ರ ಹೆಸರು. ಅವರು ಯೂಟ್ಯೂಬಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದು ಆನ್ಲೈನ್ ಕ್ಲಾಸು. ನಾನು ಯೂಟ್ಯೂಬಲ್ಲಿ ನೋಡಿ ಅವ್ರ ಹತ್ರ ಆನ್ಲೈನ್ ಕ್ಲಾಸಿಗೆ ಸೇರಿಕೊಂಡಿದ್ದು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಸ್ಟಾರ್ಟಿಂಗು ಕಲಿಯುವಾಗ ಈ ರೀತಿ ಎಲ್ಲ ವರ್ಕ್ ಮಾಡಿರೋದು. ನಾನು ಹೋದ ವಿಡಿಯೋದಲ್ಲಿ ಸ್ವಲ್ಪ ಶಾಂಪಲ್ಸು ತೋರಿಸಿದ್ದೀನಿ, ಶಾರ್ಟ್ಸಲ್ಲೂ ಹಾಕಿದ್ದೀನಿ. ನೋಡಿ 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 ಇದು ಸ್ಟಾರ್ಟಿಂಗು ಕಲಿಯುವಾಗ ಮಾಡಿರೋದು. ಎಷ್ಟು ಈ ರೀತಿ ಥ್ರೆಡ್ ಎಲ್ಲ ಮೇಲೆ ಬರ್ತಿತ್ತು, ತುಂಬ ಹಿಂಸೆ ಆಗ್ತಿತ್ತು, ಏನು ಈಗೆಲ್ಲ ಆಗ್ತೈತೆ ಅಂತ. ಪ್ರತಿಯೊಂದು ಪ್ರತಿಯೊಂದು ವಿಷಯ ಅಂದರೆ ನಮ್ಗೆ ಏನು ಅಂದರೆ ಒಂದು ಸಣ್ಣ ಪುಟ್ಟ ಈ ರೀತಿ ಆಗ್ತಾ ಇದೆ ಅಂತ ಅವ್ರಿಗೆ ಪಾಪ ಒಂದು ಮೆಸೇಜ್ ಹಾಕಿದ್ರು, ಕಾಲ್ ಮಾಡಿದ್ರು, ರಿಪ್ಲೈ ಮಾಡಿಬಿಟ್ಟು ನಮಗೆ ನೀಟಾಗಿ ಇದೇ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ಕೊಡ್ತಿದ್ರು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅಕ್ಕ. ನಾನು ಅವರನ್ನು ಅಕ್ಕ ಅಂತಲೇ ಕರೆಯೋದು, ಯಾಕೆಂದರೆ ಅವರು ನಮ್ಮ ಹತ್ರ ಮೇಡಮ್ ರೀತಿಯೇ ಇಲ್ಲ, ಕ್ಲೋಸ್ ಆಗಿ ಫ್ರೆಂಡ್ಲಿ ರೀತಿಯೇ ಇರೋದು. ನೋಡಿ, ಇದೆಲ್ಲ ಕಲಿಯುವಾಗ ಹಾಕಿರೋವಂಥ ಡಿಸೈನು ತೋರಿಸ್ತೀನಿ, ಇನ್ನೂ ಇದೆ. ನೋಡಿ, ಇದೆಲ್ಲ step by step class one, class two ಈ ರೀತಿ ಕಲ್ತಿರೋ ಅಂಥದ್ದು ಇದೆಲ್ಲ. ನೋಡಿ, ಸ್ಟಾರ್ಟಿಂಗ್ ಪಾಯಿಂಟು ನಮಗೆ ಇದ್ರ ಬಗ್ಗೆನೇ ಏನು ಅಂದರೆ ಏನೂ ಗೊತ್ತಿರೋದಿಲ್ಲ. ಅನು ಅಕ್ಕ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಈಗಲೂ ಅವರು ಆನ್ಲೈನ್ ಕ್ಲಾಸು ಮಾಡ್ತಿದ್ದಾರೆ, ಟೈಲರಿಂಗ್ ಕ್ಲಾಸು ಮತ್ತು ಎಂಬ್ರಾಯ್ಡರಿ ಕ್ಲಾಸು ಎಲ್ಲ ಮಾಡ್ತಿದ್ದಾರೆ. ಮತ್ತು ಆನ್ಲೈನಲ್ಲೂ ಅವರು ವರ್ಕ್ಗಳನ್ನ ಮಾಡಿ ಕಳಿಸ್ಕೊಡ್ತಿದ್ದಾರೆ.
ನೋಡಿ, ಇದೆಲ್ಲ ಸ್ಟಾರ್ಟಿಂಗು ಕಲಿಯುವಾಗ ಮಾಡಿದಂಥದ್ದು. ನೋಡಿ, ಅವರು ಏನು ಕ್ಲಾಸ್ಗಳನ್ನ ರೆಕಾರ್ಡೆಡ್ ಕ್ಲಾಸ್ಗಳನ್ನ ಕಳಿಸ್ಕೊಡ್ತಿದ್ರು ನಮಗೆ. ತುಂಬ ನೀಟಾಗಿ ನಾವು ಕೂತ್ ಫ್ರೀ ಆದಾಗ ಕೂತ್ಕೊಂಡು ಫ್ರೀಯಾಗಿ ನಾವು ನೀಟಾಗಿ ಒಂದು ಸಲ ಅಲ್ಲ ಎರಡು ಸಲ ಹಾಕೊಂಡು ನೋಡಿಕೊಂಡು ಕಲಿಬೋದಾಗಿತ್ತು. ನೋಡಿ, ಈ ರೀತಿ ಎಲ್ಲ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ಮೆಂಟ್ ಆಗುತ್ತೆ. ನೋಡಿ ನೋಡಿ ಈ ರೀತಿ ಎಲ್ಲ ಟ್ರೈ ಮಾಡಿದ್ದು ನಾನು. ನೋಡಿ, ಹೀಗೆಲ್ಲ ಪ್ರತಿಯೊಂದು ಮೆಟೀರಿಯಲ್ಸು ಮತ್ತು ನಮಗೆ ಬೇಕಾಗಿರೋದೆಲ್ಲ. ನೋಡಿ, ಇದು ಕಟ್ ವರ್ಕ್ ಡಿಸೈನು. ನೋಡಿ, ಈ ರೀತಿ ಕಾಣುತ್ತೆ ಕಟ್ ವರ್ಕ್ ಡಿಸೈನು. ಇದು ಎಲ್ಲ ಅಕ್ಕನೇ ಮೇಡಮೇ ಹೇಳ್ಕೊಟ್ಟಿದ್ದು ನನಗೆ, ಅನು ಮೇಡಮು. ನೋಡಿ, ಹೀಗೆ ಸುಮ್ಮನೆ ಇದೆಲ್ಲ ಟ್ರಯಲ್ಲು ನಾವು ಸ್ಟಾರ್ಟಿಂಗ್ ಕಲಿಯುವಾಗ ಮಾಡಿರೋವಂಥದ್ದು. ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡು ಅದು ನಮಗೆ ನೀಟಾಗಿ ಬರಬೇಕಲ್ವ, ಅದಕ್ಕೋಸ್ಕರ ಸುಮ್ಮನೆ ನೆಕ್ ಶೇಪು ಎಲ್ಲ ರೌಂಡ್ ಶೇಪು ಎಲ್ಲ ಬರಬೇಕು, ಅದು ಕಲಿಯೋಕ್ಕೋಸ್ಕರ ಹೀಗೆಲ್ಲ ಮಾಡಿದ್ದು. ನೋಡಿ, ಸ್ಟಾರ್ಟಿಂಗು ನಾನು ಈ ಸ್ಯಾರಿ ಕುಚ್ಚು ಬಿಸ್ನೆಸ್ ಜಾಸ್ತಿ ಮಾಡೋದ್ರಿಂದ ಸೀರೆಗೆ ಹಾಕೋಕೆ ಅಂತ ಸುಮ್ಮನೆ ಟ್ರೈ ಮಾಡೋದು, ಈ ರೀತಿ ಹಾಕಿದ್ರೆ ಹೇಗಿರುತ್ತೆ, ಈ ರೀತಿ ಹಾಕಿದ್ರೆ ಹೇಗೆ ಬರುತ್ತೆ ಅಂತ ಹೀಗೆ ಸುಮ್ಮನೆ ಟ್ರೈ ಮಾಡಿದ್ದೆ ಇದನ್ನೆಲ್ಲ. ನೋಡಿ, ಹೀಗೆ ಸುಮ್ಮನೆ ಟ್ರೈ ಮಾಡಿದ್ದು ಫ್ರೆಂಡ್ಸ್. ಇದೆಲ್ಲ ಸ್ಟಾರ್ಟಿಂಗು ಫಸ್ಟ್ ಟೈಮು, ಇದ್ರ ಬಗ್ಗೆ ಏನು ಗೊತ್ತೇ ಇಲ್ಲ ಅನ್ನುವಾಗಲೇ ಇದನ್ನೆಲ್ಲ ಈ ರೀತಿ ನಾನು ಕುಚ್ಚಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಈ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೆ. ನೋಡಿ, ನೀಟಾಗಿ ಬಂದಿಲ್ಲ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಅಲ್ವಾ, ಕಲಿಯುವಾಗ ನಮಗೆ ನೀಟಾಗಿ ಬರಲ್ಲ. ಕಲಿತಾ ಕಲಿತಾ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಕೆಲವೊಂದು ಕಡೆ ಪರವಾಗಿಲ್ಲ ಬೆಟರ್ ಅನ್ನೋ ಆಗಿರುತ್ತೆ, ಕೆಲವು ಕಡೆ ನಮಗೇನೆ ಆಗ ಈ ರೀತಿ ಎಲ್ಲ ಮಾಡ್ತಿದ್ವಾ ಅನ್ನೋಷ್ಟು ಇದಾಗುತ್ತೆ. ಕಲಿಯೋಕ್ಕೆ ಅಂತ ಮಾಡ್ತಿದ್ದೆ ಇದು ಟ್ರೈನಿಂಗ್ ಇದು. ನೋಡಿ, ನೆಕ್ ಶೇಪು ಈ ರೀತಿ ಕೊಟ್ಟರೆ ಹೇಗಿರುತ್ತೆ ಅಂತ ಟ್ರೈ ಮಾಡಿರೋವಂಥದ್ದು ಫ್ರೆಂಡ್ಸ್. ಸ್ವಲ್ಪ ಕಲರ್ ವೇರಿಯೇಷನ್ ಆಗ್ತಾಯಿದೆ ರಿಯಲಿಗೂ ಕ್ಯಾಮ್ರಾಗೂ, ಆದರೂ ಪರವಾಗಿಲ್ಲ. ನಿಮಗೆ ಇದ್ರ ಬಗ್ಗೆ ಹೇಳಿ, ನಿಮ್ಗೆ ಯಾವ್ದಾದ್ರು ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರಿಗ್ಲೂ ಆನ್ಲೈನ್ ಕ್ಲಾಸ್ ತೊಗೊಳ್ತಾ ಇದ್ದಾರೆ. ಇಂಟ್ರೆಸ್ಟ್ ಇದ್ದರೆ ಯಾರು ಜಾಯ್ನ್ ಆಗಿ, ತುಂಬ ನೀಟಾಗಿ ಹೇಳ್ಕೊಡ್ತಾರೆ. ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಅವರು ಪಟ್ಟಂತ ನೀವು ಕೇಳಿದ ಕೂಡಲೇ ಅವರು ನೀಟಾಗಿ ಎಲ್ಲ ಹೇಳ್ಕೊಡ್ತಾರೆ. ನೋಡಿ, ಈ ರೀತಿ ಎಲ್ಲ ಟ್ರೈ ಮಾಡಿರೋವಂಥದ್ದು. ನೋಡಿ, ಇದೆಲ್ಲ ಕಲಿಯುವಾಗ ಪ್ರಾಕ್ಟೀಸ್ ಮಾಡಿರೋವಂಥದ್ದು. ಇವೆಲ್ಲ ಮೆಮೊರಿ ತುಂಬ ಚೆನ್ನಾಗಿರುತ್ತೆ, ನಾವು ಯಾವ ರೀತಿ ಸ್ಟಾರ್ಟಿಂಗ್ ಆಗ್ತಿದ್ವಿ, ಈಗ ಯಾವ ರೀತಿ ಆಗ್ತಿದ್ವಿ ಅಂತೆಲ್ಲ. ನೋಡಿ, ಇದೆಲ್ಲ ನೆಕ್ ಡಿಸೈನ್ ಕಲಿಯುವಾಗ ಪ್ರಾಕ್ಟೀಸ್ ಮಾಡಿರೋವಂಥದ್ದು. ತುಂಬ ನೀಟಾಗಿ ಹೇಳ್ಕೊಡ್ತಾರೆ. ನಿಮ್ಗೆ ಏನಾದರೂ ಮೆಟೀರಿಯಲ್ಸು ಎಲ್ಲ ಎಲ್ಲಿ ತೊಗೋಬೇಕು ಏನು ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೂ ಅವರೇ ಮೆಟೀರಿಯಲ್ಸ್ ಎಲ್ಲ ಡಿಸ್ಕೌಂಟ್ ಪ್ರೈಸಲ್ಲೇ ನಮಗೆ ಕಳಿಸ್ಕೊಡ್ತಾರೆ, ಕಮ್ಮಿ ಪ್ರೈಸಲ್ಲೇ ನಮಗೆ ಕಳಿಸ್ಕೊಡ್ತಾರೆ ಫ್ರೆಂಡ್ಸ್. ಇದೆಲ್ಲ ಕಲಿಯುವಾಗ ನಮಗೆ ಬ್ಲೌಸ್ ಪೀಸ್ಗಳು ಈ ರೀತಿ ವೇಸ್ಟ್ ಕ್ಲಾತ್ಗಳು ಏನಿತ್ತು ಅದನ್ನೆಲ್ಲ ನಾವು ಯೂಸ್ ಮಾಡಿಕೊಂಡು ಕಲಿತಿದ್ವಿ. ಯಾಕೆಂದರೆ ಇದು ಕಲಿಯೋಕ್ಕೋಸ್ಕರ ವೇಸ್ಟ್ ಅಂತ ಇಟ್ಕೋತಿದ್ದಿದ್ದು, ಅದಕ್ಕೋಸ್ಕರ. ನೋಡಿ, ಈ ರೀತಿ ನೋಡಿ ಈ ರೀತಿ ಎಲ್ಲ ಕ್ರಿಯೇಟ್ ಮಾಡಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನಾವು ಪಿಲ್ಲೋ ಕವರು ಡ್ರೆಸ್ಗೆ ಎಲ್ಲ ಹಾಕೋಬೋದು. ಈ ರೀತಿ ಫ್ಲವರ್ಗಳನ್ನ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನೆಕ್ಕಿಗೆ ಸ್ಟೋನ್ ಚೈನ್ ಬಾಲ್ ಚೈನು ಸೇರಿಸುವಾಗ ಹಾಕಿದ್ದಿದ್ದು ನೀಟಾಗಿ ಬಂದಿಲ್ಲ, ಕಲಿತಿದ್ದಿದ್ದಲ್ವ, ನೀಟಾಗಿ ಬಂದಿಲ್ಲ. ಆಮೇಲೆ ಎಲ್ಲ ನೀಟಾಗಿ ಬರುತ್ತೆ. ನೋಡಿ, ಇದು ನೆಟ್ ಅಟ್ಯಾಚ್ ಮಾಡಿ ನೆಕ್ಕಿಗೆ ನೆಟ್ ಕ್ಲಾತ್ನ ಅಟ್ಯಾಚ್ ಮಾಡಿ ಮಾಡೋಕ್ಕೆ ಅಂತ ಟ್ರೈನಿಂಗ್ ಮಾಡಿದ್ದು. ಎಲ್ಲ ಥರದ್ದು ಹೇಳ್ಕೊಡ್ತಾರೆ ನಿಮಗೆ. ಟೈಲರಿಂಗ್ ಬಗ್ಗೆ ಕೇಳ್ತಿದ್ರಿ ಅಲ್ವಾ ಕೆಲವರು, ಪಾಲ್ಸ್ ಹಾಕೋದ್ರ ಬಗ್ಗೆ, ಮಿಷಿನ್ಗಳ ಬಗ್ಗೆ ಎಲ್ಲ ನನಗೆ ಕಮೆಂಟ್ ಹಾಕ್ತಿದ್ರಿ. ನಾನೊಂದು ಪಾಲ್ಸ್ ಹಾಕೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅದರಲ್ಲಿ. ನೋಡಿ, ನಿಮ್ಗಳಿಗೆ ಡೌಟ್ ಇದ್ದರೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬೇಕಾದ್ರೆ ನೀವು ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಇದೆಲ್ಲ ಸ್ಟಾರ್ಟಿಂಗ್ ಪಾಯಿಂಟು, ಸುಮ್ಮನೆ ಟ್ರಯಲ್ ಮಾಡಿರೋವಂಥದ್ದು. ನಮಗೆ ಮನಸ್ಸಿಗೆ ಈ ರೀತಿ ಮಾಡೋಣ, ಈ ರೀತಿ ಶೇಪ್ ಕೊಡೋಣ ಅಂತ ಅನ್ನುವಾಗ ಈ ಥರ ಸುಮ್ಮನೆ ಕಲಿಯೋಕ್ಕೋಸ್ಕರ ಮಾಡಿರೋ ನೆಕ್ ಡಿಸೈನ್ಸ್ಗಳು ಇದೆಲ್ಲ. ನೋಡಿ, ಇದೆಲ್ಲ ಆಗಲೇ ನಾವು ಕಲಿಯುವಾಗ ಒಂದು ವರ್ಷ ಒಂದೂವರೆ ವರ್ಷ ಆಯ್ತೇನೋ ನಾವು ಕಲಿಯುವಾಗ ಸ್ಟಾರ್ಟಿಂಗಲ್ಲಿ ಮಾಡಿದ್ದು. ಮೆಮೊರೀಸ್ಗಾಗಿ ಹಾಗೆ ನೀಟಾಗಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಲೈನಿಂಗ್ ಬಟ್ಟೆಗಳಿದೆಯಲ್ಲ, ಅದರಲ್ಲೆಲ್ಲ ಕಲಿಯುವಾಗ ಸುಮ್ಮನೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ, ಬಟ್ಟೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಈ ರೀತಿ ಲೈನಿಂಗ್ ಕ್ಲಾತು ಬ್ಲೌಸ್ ಪೀಸ್ ಮೇಲೆ ಸುಮ್ಮನೆ ಈ ರೀತಿ ಎಲ್ಲ ಹಾಕಿ ಟ್ರಯಲ್ ಮಾಡಿರೋಂಥದ್ದು. ನೋಡಿ, ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಅವರು ಒಂದು ಒಂದು ಕಡೆ ನಮಗೆ ಗುರುಗಳ ಗುರುಗಳಾದ್ರೂ ಇನ್ನೊಂದು ಕಡೆ ನನಗೆ ಅಕ್ಕ ಅವರು. ಯಾಕೆ ಅಂದರೆ ಅಷ್ಟು ನೀಟಾಗಿ ನಮಗೆ ಏನೋ ಒಂದು ಭಯ ಅನ್ನೋದಿಲ್ಲ, ಏನಿಲ್ಲ, ಒಂದು ಗೌರವ ಅಂತೂ ಅವ್ರ ಮೇಲೆ ತುಂಬ ಗೌರವ ಅಂತೂ ಇದ್ದೇ ಇದೆ. ಯಾಕೆ ಅಂದರೆ ಅವರು ನಮಗೆ ಫ್ರೆಂಡ್ಲಿಯಾಗಿ ಇರೋದ್ರಿಂದ ಎಲ್ಲರ ಹತ್ರನೂ ಅಷ್ಟೇ ಫ್ರೆಂಡ್ಲಿಯಾಗಿರ್ತಾರೆ ಅವ್ರು ತುಂಬ. ಯೂಟ್ಯೂಬಲ್ಲಿ ಸ್ಟಾರ್ ಪ್ಯಾಷನ್ ಟೆಕ್ ಅಂತ ಸರ್ಚ್ ಮಾಡಿ ನೋಡಿ, ಅವ್ರದ್ದು ಚಾನಲ್ ಸಿಗುತ್ತೆ. ನೀವು ಅವ್ರಿಗೆ ಆನ್ಲೈನ್ ಕ್ಲಾಸು ಮತ್ತೆಲ್ಲ ಮಾಡ್ತಿದ್ದಾರೆ. ನೀವು ಇಂಟ್ರೆಸ್ಟ್ ಇರೋರು ಸೇರಿಕೊಂಡು ಈ ರೀತಿ ವರ್ಕ್ನ ಕಲೀರಿ. ಹಾಗೆ ಕುಚ್ಚಾಕೋರು ಅಷ್ಟೇ, ನಾನು ಕುಚ್ಚಲ್ಲಿ ಹಾಕುವಂಥ ವರ್ಕ್ ಡಿಸೈನ್ಗಳನ್ನೆಲ್ಲ ತೋರಿಸ್ತೀನಿ ಅಲ್ವಾ, ಆ ರೀತಿ ನೀವು ಸಹ ಹಾಕ್ಬೋದು. ನೋಡಿ, ಇದೆಲ್ಲ ರಾಲ್ಸನ್ ಮಿಷಿನಲ್ಲಿ ಮಾಡಿರೋ ಅಂಥದ್ದು. ನೋಡಿ, ಸಿಂಪಲ್ ವರ್ಕು, ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿಯೆಲ್ಲ ಹೇಳ್ಕೊಡ್ತಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಆನ್ಲೈನ್ ಕ್ಲಾಸನ್ನು ತೊಗೊಂಡ್ರೆ ತುಂಬ ಈಸಿಯಾಗಿ ನೀಟಾಗಿ ಹೇಳ್ಕೊಡ್ತಾರೆ. ನೀವು ಕಲ್ತ್ಕೊಳ್ಳಿ, ಟೈಲರಿಂಗ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು ಕಲ್ತ್ಕೊಳ್ಳಿ. ಅಕಸ್ಮಾತ್ ಕಲಿಯೋರಿಲ್ಲ ಅಂದ್ರೂ ನಿಮ್ಮ ಬ್ಲೌಸ್ಗಳಿಗೆ ವರ್ಕನ್ನು ಹಾಕಿಸ್ಕೋಬೇಕು ಅಂದ್ರೂ ಅವರು ಆನ್ಲೈನ್ ಮುಖಾಂತರ, ಕೊರಿಯರ್ ಮುಖಾಂತರ ನಿಮಗೆ ವರ್ಕ್ ಹಾಕಿ ಕಳಿಸ್ಕೊಡ್ತಾರೆ. ಈ ವರ್ಕ್ ನೋಡಿ ಸಿಂಪಲ್ಲಾಗಿದೆ. ಯಾವುದೇ ಬಾಲ್ ಚೈನು ಸ್ಟೋನ್ ಚೈನು ಏನೂ ಬೇಡ ಅಂತ ಹೇಳೋರಿಗೆ ಈ ರೀತಿ ವರ್ಕನ್ನು ಸಿಂಪಲ್ಲಾಗಿ ಹಾಕೋಬೋದು. ನೋಡಿ, ಬ್ಯಾಕ್ ನೆಕ್ಕು, ಬೋಟ್ ನೆಕ್ ಮತ್ತು ಇದು ಫ್ರಂಟ್ ನೆಕ್ಕು. ಇದು ಸ್ಲೀವ್ಗೆ ಸಿಂಪಲ್ಲಾಗಿ ಈ ರೀತಿ ಮಾಡಿರೋದು. ನೋಡಿ, ಫ್ರೆಂಡ್ಸ್, ನೀವು ಈ ರೀತಿ ಎಲ್ಲ ಡಿಸೈನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ರೆ Star Fashion Tech Anu madam ಅಂತ ಅವ್ರ ಹೆಸರು. ಅದನ್ನು ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಅದರಲ್ಲೂ ಅವರು ಶಾರ್ಟ್ಸಲ್ಲಿ ಎಲ್ಲ ಹಾಕಿದ್ದಾರೆ ನೋಡಿ. ಯಾರು ಇಂಟ್ರೆಸ್ಟ್ ಇದ್ದರೆ ನೀವು ಆನ್ಲೈನ್ ಕ್ಲಾಸಿಗಾದರೂ ಸೇರ್ಕೊಳ್ಳಿ, ಇಲ್ಲ ಆನ್ಲೈನ್ ಮುಖಾಂತರ ವರ್ಕ್ನಾರು ಹಾಕಿಸ್ಕೋಬೋದು. ತುಂಬ ನೀಟಾಗಿ ವರ್ಕ್ನ ಮಾಡಿಕೊಡ್ತಾರೆ, ಎಲ್ಲ ಥರದ್ದು ಬೋಟಿಕ್ ಸ್ಟೈಲ್ಸಲ್ಲಿ ಎಲ್ಲ ಸ್ಟಿಚ್ ಎಲ್ಲ ಮಾಡಿಕೊಡ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡಿ. ಮುಂದೆ ನಾನು ನಿಮಗೆ ಒಳ್ಳೊಳ್ಳೆ, ನನಗೆ ಈಗ ಟೈಮ್ ಇಲ್ಲದೆ ಇರೋದ್ರಿಂದ ಟೈಮು ಸಾಕಾಗ್ತಾಯಿಲ್ಲ ನನಗೆ ಎಂಬ್ರಾಯ್ಡ್ರಿ ವರ್ಕೆಲ್ಲ ನಿಮಗೆ ತೋರ್ಸೋಕ್ಕೆ. ಮುಂದೆ ನಿಮಗೆ ಎಂಬ್ರಾಯ್ಡ್ರಿ ವರ್ಕು ಮತ್ತು ಇನ್ನೂ ಏನೇನು ಮಾಡ್ತೀನಿ ಅದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ ವರ್ಕ್ಗಳನ್ನೆಲ್ಲ. ಈಗ ಸ್ವಲ್ಪ ಟೈಮ್ ಸಾಲ್ತಾ ಇಲ್ಲ ನನಗೆ ಇದನ್ನೆಲ್ಲ ಪೂರ್ತಿ ಮಾಡೋದನ್ನೆಲ್ಲ ತೋರ್ಸೋಕ್ಕೆ. ಯಾಕೆ ಅಂದರೆ ನಾನು ಕೆಲಸ ಜಾಸ್ತಿ ಇರೋದ್ರಿಂದ ನೈಟು ಈಗೆಲ್ಲ ಹಾಕ್ತೀನಿ, ವೀಡಿಯೋ ಲೈಟ್ ಬೆಳಕಿಗೆ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ನಿಮಗೆ ತೋರ್ಸೋಕ್ಕಾಗ್ತಾಯಿಲ್ಲ. ಕುಚ್ಚೊಂದು ಆರ್ಡ್ರುಗಳು ಬಂದಿರುತ್ತೆ, ಅದನ್ನು ಮೇಂಟೈನ್ ಮಾಡಬೇಕು, ಇದನ್ನು ಮೇಂಟೈನ್ ಮಾಡ್ಕೊಳ್ಬೇಕು, ಮತ್ತು ವಿಡಿಯೋ ಮಾಡಬೇಕು. ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಬೇಕು. ಹಾಕ್ಕೊಡ್ತೀನಿ ವರ್ಕೊಂದು, ಎಂಬ್ರಾಯ್ಡ್ರಿ ವರ್ಕನ್ನು ನಾನು ಹಾಕ್ಕೊಡ್ತೀನಿ. ನೋಡಿ, ಹೇಳಿದ್ದೀನಿ, ಇಷ್ಟೆಲ್ಲ ನೀವು ಕಲಿಬೇಕು ಅಂತ ಅಂದ್ಕೊಂಡಿದ್ರೆ ಅನು ಮೇಡಮ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬೇಕು ಅಂದರೆ ಅವ್ರ ನಂಬರ್ನ ನಾನು ಸ್ಕ್ರೀನಲ್ಲಿ ಸೈಡಲ್ಲಿ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು ಅವ್ರನ್ನ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.